ಸುಮಾರು ಒಂದು ಅಥವಾ ಎರಡು ಜೊತೆ ಹಸು ಎಮ್ಮೆ ಸಾಕೋಕೆ ಕಷ್ಟ ಆಗಿರೋ ಈ ಕಾಲದಲ್ಲಿ ಸುಮಾರು ನಾನ್ನೂರಕ್ಕೂ ಹೆಚ್ಚು ಹಸು ಎಮ್ಮೆಗಳನ್ನ ಸಾಕಾಣಿಕೆ ಮಾಡಿದಾರೆ. ಏನ್ ಪರ್ಪಸ್ಗೋಸ್ಕರ ಇವಾಗ ನೀವು ಗೋಶಾಲೆ ಮಾಡಬೇಕು ಅನ್ಕೊಂಡಿದ್ದೆ?
ಸುಮಾರು ತಳಿಗಳಿಗೆ ನಮ್ಮ ದೇಶದಲ್ಲಿ ಕಡಿಮೆ ಆಗ್ತಾಯಿದೆ.
ಹ್ಮ್
ಅದನ್ನ ಸ್ವಲ್ಪ ಬ್ರೀಡ್ ಮಾಡಿ ನೆಕ್ಸ್ಟ್ ಜನ್ರೇಷನ್ಗೆ ಕೊಡೋಣ ಅಂತೇಳಿ ಮಾಡೋಣ ಮಾಡ್ತಾಯಿದ್ದೀವಿ.
ಪ್ರತಿದಿನ ನಿಮ್ಮ ಖರ್ಚು ಎಷ್ಟು ಬೀಳುತ್ತೆ? ಹುಲ್ಲಾಗ್ಲಿ ಅಥವಾ ಫುಡ್ ಆಗ್ಲಿ ಪ್ರತಿದಿನಕ್ಕೆ ಎಷ್ಟು ಬೀಳುತ್ತೆ
ನಮಗೆ ತಿಂಗ್ಳಿಗೆ ಒಂದು ಹದಿನೈದು ಲಕ್ಷ ಖರ್ಚು ಬರ್ತಾಯಿದೆ ಸರ್.
ತಿಂಗಳಿಗೆ?
ಹೌದು ಹೌದು.
ಓಕೆ. ಏನ್ ಬೆಲೆ ಬಾಳುತ್ತೆ ಸರ್ ಇದು?
ಇದು ನಿಮ್ಗೆ ಒಂದು ಎರಡು ಲಕ್ಷ ಹೋಗುತ್ತೆ ಸರ್.
ಎರಡು ಲಕ್ಷ.
ಕಸವನ್ನೇ ತಿಂದರು ಕೊನೆಗೆ ಹಾಲನ್ನೇ ನೀಡುವೆ ನಮಗೆ, ಎಮ್ಮೆ ನಿನಗೆ ಸಾಟಿ ಇಲ್ಲ.
ಹೌದು
ಸೊ ನೀವು ಇದನ್ನೆಲ್ಲ ಹೆಂಗ್ ಮೇಂಟೈನ್ ಮಾಡ್ಕೋತೀರಾ?
ಸರ್. ನಮ್ಗೆ ರೆಂಟ್ ಒಂದು ಆರು ಲಕ್ಷ ಬರುತ್ತೆ.
ಹ್ಮ್
ಬರೋ ರೆಂಟೆಲ್ಲ ಸಂಪೂರ್ಣ ಗೋಶಾಲೆಗೇ ಇಟ್ಬಿಟ್ಟಿದ್ದೀವಿ.
ಹ್ಮ್
ಹಾಂ,
ಪುಂಗ್ನೂರ್ ಹಸುದು ತುಪ್ಪ ಏನೋ ಕಾಸ್ಟ್ಲಿ ಇದೆ,
ಐದು ಸಾವಿರ ಇದೆ ಸರ್ ಕೆ ಜಿ. ನಮ್ಮಲ್ಲೇ ಐದು ಸಾವಿರ ಕೆ ಜಿ.
ಕೆ ಜಿ ಐದು ಸಾವಿರ.
ಹಾಂ, ತಿಂಗ್ಳಿಗೆ ಒಂದು ಐದು ಕೆ ಜಿ ಬರುತ್ತೆ ಅಷ್ಟೇ.
ಹ್ಮ್
hallikar ಬರೀ ವ್ಯವಸಾಯ ವ್ಯವಸಾಯ ಅಂತಾರೆ. ನಮ್ಮ hallikar ದಿನಕ್ಕೆ ಒಂಬತ್ತು ಲೀಟ್ರ್ ಹಾಲು ಕೊಡ್ತಾಯಿದೆ. ಪ್ರತಿಯೊಬ್ಬನು ಕನಿಷ್ಠ ಅಂದರೂ ಅವ್ರ ಮನೇಲಿ ಎಷ್ಟು ಹಸು ಇರುತ್ತೋ ಅಷ್ಟು ಹಸುಗಳಿಗೂ ಇನ್ಶೂರೆನ್ಸ್ ಮಾಡಿಸ್ಲೇಬೇಕು. ಯಾಕಂದರೆ ಯಾವ ಹಸುಗೆ ಯಾವ ಕಾಯಿಲೆ ಬರುತ್ತೆ ಏನಾಗುತ್ತೋ ಗೊತ್ತಾಗಲ್ಲ. ಅವಾಗ ಅವ್ರ ಪಾಪ ಇನ್ಶೂರೆನ್ಸ್ ಕಟ್ಟಿರಲ್ಲ, ಅವ್ರಿಗೆ ಎಷ್ಟು ಲಾಸ್ ಆಗುತ್ತೆ.
ಹ್ಮ್ ಹೌದು.
ಅವನೊಂದು ಹಸು ತಿರೋದ್ರ ಪಾಪ ಅವ್ರ ಮನೆಯೇ ಪೂರ್ತಿ ನಿಂತು ಹೋಗುತ್ತೆ. ಸರ್ಕಾರದಲ್ಲಿ ಮುಂಚೆ ಕೊಡ್ತಾಯಿದ್ರು, ಈಗ ಇನ್ಶೂರೆನ್ಸ್ ಎಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ರೈತರಿಗೆ ವರದಾನ ಆಗಲಿ ಅಂತ ಇನ್ಶೂರೆನ್ಸ್ ಅನ್ನೋದೊಂದು ಭಾಗ್ಯ ಕೊಡಿ. ಯಾರೇ ಹಸು ಸಾಕಲಿ ಅಟ್ಲೀಸ್ಟ್ ಅದಕ್ಕೆ ಒಂದು ಏನೋ ಬೇಸಿಕ್ ಪ್ರೈಸ್ ಕೊಡಿ, ಫಿಕ್ಸ್ ಮಾಡಿ. ಅವನ ಹಸು ಹತ್ತು ಸಾಕ್ತಾನೋ ಹದಿನೈದು ಸಾಕ್ತಾನೋ ಅಷ್ಟು ಹಸುಗಳಿಗೆ ಇನ್ಶೂರೆನ್ಸ್ ಕೊಡೋಂಗೆ ಮಾಡಿ. ಯಾಕೆ ಮಾಡೋಕ್ಕಾಗಲ್ಲ ನಮ್ಮ ಸರ್ಕಾರದಲ್ಲಿ?
ಪ್ರೀತಿಯ ಸಮಸ್ತ ಮಣ್ಣಿನ ಮಕ್ಕಳಿಗೆ kannada farmer ಚಾನಲ್ಗೆ ಸ್ವಾಗತ. ಸುಮಾರು ಒಂದು ಅಥವಾ ಎರಡು ಜೊತೆ ಹಸು ಎಮ್ಮೆ ಸಾಕೋಕೆ ಕಷ್ಟ ಆಗಿರೋ ಈ ಕಾಲದಲ್ಲಿ ಸುಮಾರು ನಾನ್ನೂರಕ್ಕೂ ಹೆಚ್ಚು ಹಸು ಎಮ್ಮೆಗಳನ್ನ ಸಾಕಾಣಿಕೆ ಮಾಡಿದ್ದಾರೆ. ಅದರಲ್ಲೂ ನಮ್ಮ ದೇಸಿ ಹಸುಗಳನ್ನ ಉಳಿಸ್ಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ನಾನ್ನೂರು ಹಸುಗಳನ್ನ ಸಾಕಾಣಿಕೆ ಮಾಡಿದ್ದಾರೆ ಶ್ರೀಕೃಷ್ಣ ಗೋಶಾಲೆಯಲ್ಲಿ. ಬನ್ನಿ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ, ಯಾವೆಲ್ಲ ಜಾತಿ ಹಸು ಎಮ್ಮೆಗಳನ್ನ ಸಾಕಾಣಿಕೆ ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸರ್ ನಮಸ್ತೆ, ನಮ್ಮ ರೈತರಿಗೆ ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮಸ್ತೆ ಸರ್. ಸರ್ ನಮಸ್ತೆ, ನಮ್ಮ ಹೆಸರು ಕೃಷ್ಣಮೂರ್ತಿ ಅಂತ. ಬೇಗೂರು ಶ್ರೀಕೃಷ್ಣ ಗೋಶಾಲ, ಬೆಂಗಳೂರಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ವಿಧಾನಸೌಧದಿಂದ. ಒಂದು ಮೂವತ್ತು ದೇಶಿ ತಳಿಗಳಿದೆ, ಒಟ್ಟು ಒಂದು ನಾನ್ನೂರು ಹಸು ಇದೆ. ಸ್ಲಾಟರ್ ಹಸು ಹೋಗಿರೋ ಹಸುಗಳು, ಕಸಾಯಖಾನೆ ಹಸುಗಳೇ ಒಂದು ಇನ್ನೂರೈವತ್ತಿದೆ. ಎಲ್ಲ ಸೇರಿ ದೇಸಿ ತಳಿ ಡೆವಲಪ್ಮೆಂಟ್ ಮಾಡೋಣ ಸಾಕ್ತಾಯಿದ್ದೀವಿ.
ಏನು ಪರ್ಪಸ್ಗೋಸ್ಕರ ಇವಾಗ ನೀವು ಗೋಶಾಲೆ ಮಾಡಬೇಕು ಅಂದ್ಕೊಂಡಿದ್ದು? ಯಾಕಂದರೆ ನಿಮ್ಮೇ ನೀವು ಎಜುಕೇಟೆಡು, ಸೊ ಬೇರೆ ಕೆಲಸನೂ ಮಾಡ್ಬೋದಾಯ್ತು.
ಹೌದು
ಈ ಗೋಶಾಲೆನೇ ಏನಕ್ಕೆ ನೀವು ಮಾಡಬೇಕು ಅಂತ ಅನ್ಕೊಂಡ್ರಿ ಸರ್?
ಸರ್, ಏನಕ್ಕೆ ಮಾಡಬೇಕು ಅನ್ನೋದು ಮುಖ್ಯ ಉದ್ದೇಶ, ಈಗೇನೋ ನಮ್ಮ ಕಾಲಕ್ಕೆ ಅಷ್ಟೋ ಇಷ್ಟೋ ತಳಿಗಳಿದೆ. ಈಗ ಇದನ್ನ ನೆಕ್ಸ್ಟ್ ಜನ್ರೇಷನ್ಗೂ ಇದನ್ನ ಪರಿಚಯ ಮಾಡೋಣ, ಆ ಡೆವಲಪ್ಮೆಂಟ್ ಮಾಡೋಣ.
ಹೌದು. ಹ್ಞೂ
ಸುಮಾರು ನಶಿಸಿ ಹೋಗ್ತಾ ಇದೆ. ಉದಾಹರಣೆಗೆ ಪುಂಗನೂರು, ಈಗ ಅದೇ ರೀತಿ ಕೇರಳ ವೆಚೂರು, ಆಮೇಲೆ ಕಾಸರಗೋಡು ತಳಿ, ಸುಮಾರು ತಳಿಗಳಿಗೆ ನಮ್ಮ ದೇಶದಲ್ಲಿ ಕಡಿಮೆ ಆಗ್ತಾಯಿದೆ.
ಹೌದು. ಹ್ಞೂ ಹ್ಞೂ
ಅದನ್ನ ಸ್ವಲ್ಪ ಬ್ರೀಡ್ ಮಾಡಿ ನೆಕ್ಸ್ಟ್ ಜನ್ರೇಷನ್ಗೆ ಕೊಡೋಣ ಅಂತೇಳಿ ಮಾಡೋಣ ಮಾಡ್ತಾಯಿದ್ವಿ.
ಇವಾಗ ಸದ್ಯಕ್ಕೆ ಯಾವೆಲ್ಲ ಜಾತಿಗಳು, ಯಾವೆಲ್ಲ ರಾಜ್ಯದ್ದು, ಯಾವೆಲ್ಲ ದೇಶದ ಸಾಕೊಂಡಿದ್ದೀರಾ ಸರ್?
ನಮ್ಮಲ್ಲಿ ಈಗ ಸದ್ಯಕ್ಕೆ ದೇಸಿ ತಳಿಗಳಲ್ಲಿ ಒಂದು ಮೂವತ್ತು ತಳಿ ಇದೆ.
ಹ್ಞೂ
ಅದರಲ್ಲಿ ಪಾಕಿಸ್ತಾನದಿಂದನೂ ಒಂದು ಹಸು ತಂದಿದ್ದೀವಿ, tharparkar ಅಂತ.
ಹ್ಞೂ ಹ್ಞೂ
ನೀವು ನೋಡ್ತಾ ಹೋಗ್ಬೋದು, ಒಂದೊಂದೇ ತಳಿಗಳು ಒಂದು ಮೂವತ್ತು ತಳಿ ಇದೆ ನಮ್ಮಲ್ಲಿ.
ಹ್ಞೂ ಯಾವ್ಯಾವ ತಳಿ ಏನೇನು ವಿಶೇಷತೆ ಅಂತ ಹೇಳ್ಬೋದಾ ಸರ್?
ಹಾಂ ಹೇಳೋಣ ಸರ್, ಹೇಳೋಣ. ಇದು ಬಂದು ಕಪಿಲ ಹಸು. ಹಿಂದಿನ ಕಾಲದಲ್ಲೆಲ್ಲ ಪುರಾಣದಲ್ಲೆಲ್ಲ ಕೇಳಿರ್ತೀರ, ಕಪಿಲ ಪೂಜೆಗಳಿಗೆಲ್ಲ ಎಲ್ಲ ಮಾಡ್ತಾ ಇದ್ದಿದ್ದು.
ಹ್ಞೂ
ಇದು ಬಂದು ನೋಡಿ, ನಾಲಿಗೆಯಿಂದ ಹಿಡಿದು ಎಲ್ಲೇ ಕೆಚ್ಚಲಿಂದ ಹಿಡಿದು ಎಲ್ಲಿ ನೋಡಿದ್ರು ಪೂರ್ತಿ ಕಪ್ಪೆ.
ಓಕೆ, ಎಲ್ಲೂ ವೈಟ್ ಅನ್ನೋದು ಇಲ್ವೇ ಇಲ್ಲ.
ಅದಕ್ಕೆ ಎಲ್ಲೂ ಒಂದು ಡಾಟಿಲ್ಲ, ಅದಕ್ಕೆ ಕಪಿಲ ಅಂತಾರೆ. ಶುದ್ಧ ಕಪಿಲ ಯಾವ ರೀತಿ ಇರುತ್ತೆ ಅಂದರೆ ಈ ರೀತಿ ಇರುತ್ತೆ ಹಸು. ನೀವು ಎಲ್ಲರೂ ನೋಡ್ಬೋದು, ಮುಂದೆಯಿಂದ ತುದಿ ಲಾಸ್ಟ್ ಬಾಲ ತನಕನಾರು ನೋಡಿ.
ಇದು ಎಲ್ಲಿ ಅದು ಸರ್ ಮೂಲತಃ?
ಇದು ಪಂಜಾಬ್ದು ಸಾಯಿವಾಲಲ್ಲಿ ಇದು ಕಪಿಲ ಹಸು.
ಹ್ಞೂ
ಇದು ದಿನಕ್ಕೊಂದು ಹದಿನೈದು ಲೀಟ್ರ್ ಹಾಲು ಕೊಡುತ್ತೆ.
ಹ್ಞೂ ಓಕೆ.
ಒಳ್ಳೆ ಹಸು ಇದು. ನಮ್ಮಲ್ಲಿ ಬಂದು ಒಂದು ಐದು ವರ್ಷ ಆಯಿತು ತಂದು, ಒಂದು ಎರಡು ಕರು ಕೊಟ್ಟಿದೆ.
ಓಕೆ,
ಒಳ್ಳೆ ತಳಿ ಸರ್ ಇದು.
ಸದ್ಯಕ್ಕೆ ಈ ಜಾತಿ ಹಸುಗಳು ಎಷ್ಟಿದಾವೆ ಸರ್?
ಈ ಜಾತಿ ಹಸುಗಳು ಕಡಿಮೆನೇ ಸರ್.
ಹಾಂ,
ಇದೆಲ್ಲ ಒಂದು ಐವತ್ತು ಸಾವಿರ ಹತ್ತು ಸಾವಿರ ಹಸುಗಳಿಗೆಲ್ಲ ಒಂದೊಂದು ಬರೋದು ಕಡಿಮೆನೇ, ಅಪರೂಪ.
ಓಕೆ.
ಹಾಂ
ಸೊ ಎಷ್ಟೋ ಮರಿಗಳು ಹಾಕುತ್ತೆ, ಅದರಲ್ಲಿ ಯಾವುದೋ ಒಂದು ಈ ಹ್ಞೂ ಇದು ಬಿಟ್ಟು ನೆಕ್ಸ್ಟ್ ಯಾವ ಜಾತಿ ಇದೆ ಸರ್?
ಹಾಂ ಒಂದು ಬರುತ್ತೆ ಅಷ್ಟೇ. ಇದು ಬಿಟ್ಟರೆ ನೀವು ಇಲ್ಲೇ ಇದೆ ನೋಡ್ಬೋದು. ಇದು ನಮ್ಮ ಮಲೆನಾಡು ಗಿಡ್ಡ ಇದೆ.
ಓಕೆ, ಮಲ್ನಾಡ್ ಗಿಡ್ಡ ಇತ್ತೀಚಿನ ದಿನಗಳಲ್ಲಿ ತುಂಬ ನಶಿಸಿ ಹೋಗ್ತಾ ಇದೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ.
ಹೌದು.
ಇದಕ್ಕೆ ಕಾರಣ ಏನಾದರೂ ಹೇಳ್ತೀರಾ?
ಇದಕ್ಕೆ ಈಗ ನಮಗೆ ಎಲ್ಲ ಮಂಗಳೂರು, ದಕ್ಷಿಣ ಕನ್ನಡ, ಶಿವಮೊಗ್ಗ ಕಡೆ ಮುಂಚೆ ಯಥೇಚ್ಛವಾಗಿ ಸಾಕ್ತಾಯಿದ್ರು.
ಹ್ಞೂ
ಹಾಲಿನ ಇಳುವರಿ ಕಡಿಮೆ ಅಂದ್ಬಿಟ್ಟು ಈಗೆಲ್ಲ ಎಚ್ ಎಫ್ ಜೆರ್ಸಿಗೆ ಬಂದಿರೋದ್ರಿಂದ ರೈತರು ಅದಕ್ಕೆ ಇದು ಕಡಿಮೆ ಆಗ್ತಾಯಿದೆ.
ಹಾಂ
ಇದರಲ್ಲೇ ಈಗ ಮೂರು ಲೀಟ್ರ್ ಹಾಲು ಕೊಡೋದಿದೆ ನಮ್ಮಲ್ಲಿ ದಿನಕ್ಕೆ.
ಓಕೆ.
ನಾವು ಇದ್ರ ಬಗ್ಗೆ ಬ್ರೀಡ್ ಮಾಡ್ತಾಯಿದ್ದೀವಿ. ಈಗ ನಮ್ಮಲ್ಲಿ ಒಂದು ಮೂವತ್ತು ಮಲೆನಾಡು ಗಿಡ್ಡಗಳಿದೆ. ನಮ್ಮ ಆಡುಗೋಡಿ ಎನ್ ಡಿ ಆರ್ ಐ ಡೈರಿಯಿಂದ ಅಲ್ಲಿಂದ ತಂದು ಬ್ರೀಡ್ ಮಾಡ್ತಾಯಿದ್ದೀವಿ ನಾವು.
ಹ್ಞೂ ಓಕೆ.
ಒಳ್ಳೆ ಮಲೆನಾಡು ಗಿಡ್ಡ ತಳಿಗಳಿದೆ, ಸಾಕ್ಬೋದು. ಜನಗಳಿಗೆ ಅದ್ರ ಬಗ್ಗೆ ಏನೋ ತಿಳುವಳಿಕೆ ಇಲ್ಲ ಪಾಪ ಅಷ್ಟೆ.
ಬಟ್ ಇತ್ತೀಚಿನ ದಿನಗಳೆಲ್ಲ ಅದೇ ಅತಿ ಹೆಚ್ಚು ನಶಿಸಿ ಹೋಗ್ತಾ ಇರೋ ತಳಿ ಅಂದರೆ?
ಹಾಂ ಹಾಂ ಹೌದು. ಈಗ ನಮ್ಮ ಕರ್ನಾಟಕದಲ್ಲಿ ನಶಿಸಿ ಹೋಗ್ತಾ ಇರೋದ್ರಿಂದ ಮಲೆನಾಡು ಗಿಡ್ಡದಲ್ಲೂ ನಶಿಸಿ ಹೋಗ್ತಾ ಇದೆ. ಇದು ಹಾಲು ನಿಮಗೆ ಒಳ್ಳೆ ಉತ್ಕೃಷ್ಟವಾಗಿರ್ತದೆ ಆರೋಗ್ಯಕ್ಕೆ.
ಹ್ಞೂ
ಮತ್ತು ಈ ನಮ್ಮ ಸುಮಾರು ಈ ಮಂಗಳೂರು ಕಡೆ ಎಲ್ಲ ಮೆಡಿಸಿನ್ಸ್ ಮಾಡ್ತಾರೆ, ಅದಕ್ಕೆಲ್ಲ ಇದ್ರ ಹಾಲೇ ಬಳಕೆ ಮಾಡ್ತಾರೆ.
ಹ್ಞೂ
ಕೇರಳನ ಹಾಲಾದರೆ ನೋಡಿ ಅದು ವೆಚೂರು, ಆ ತಳಿದು ಹಾಲಲ್ಲಿ ಅಲ್ಲಿ ಉಪಯೋಗ ಮಾಡ್ತಾರೆ ಆಯುರ್ವೇದಿಕ್ಕಿಗೆ.
ಓಕೆ. ಹ್ಞೂ
ನಮ್ಮ ಕಡೆ ಆದರೆ ಇದನ್ನ ಯೂಸ್ ಮಾಡ್ಬೋದು. ಇದು ಸ್ವರ್ಣ ಕಪಿಲ ಅಂತ. ಕಪಿಲನಲ್ಲಿ ಮೂರು ಕ ಮೂರು ಹಸುಗಳಿರ್ತದೆ. ಒಂದು ಕಪಿಲ, ಸ್ವರ್ಣ ಕಪಿಲ, ಇನ್ನೊಂದು ಶ್ವೇತ ಕಪಿಲ ಅಂತ. ಸ್ವರ್ಣ ಅಂದರೆ ಚಿನ್ನದ ಕಲರು ಅಂತ, ಇನ್ನೊಂದು ಶ್ವೇತ ಇದೆ ಆ ಕಡೆ ಅಲ್ಲಿ ನೋಡ್ಬೋದು.
ಓಕೆ.
ಮೂರು ಕಪಿಲಗಳು ನಮ್ಮ ಗೋಶಾಲೆನಲ್ಲಿದೆ.
ಏನು ಡಿಫ್ರೆನ್ಸ್ ಸರ್ ಮೂರಕ್ಕೂ?
ಹಾಂ ಸರ್, ಇದು ನೋಡಿ ಸ್ವರ್ಣ ಕಪಿಲ ಅಂದರೆ ನೀವು ಬಂದು ನೋಡಿ, ಆ ಕಣ್ಣಿನ ರೆಪ್ಪೆಯಿಂದ ಹಿಡಿದು ತುದಿ ಮೂತಿಯಿಂದ ಹಿಡಿದು ಎಂಟೈರ್ ಎಲ್ಲ ಒಂದೇ ಕಲರ್ ಇರುತ್ತೆ.
ಓಕೆ. ಈ ಕಪಿಲಾದಲ್ಲಿ ಯಾವ್ಯಾವ ಜಾತಿಗಳು ಬರ್ತಾವಲ್ಲ, ಎಲ್ಲ ಒಂದೇ ಕಲರ್ ಇರುತ್ತೆ, ಯಾವುದು ಮಿಕ್ಸ್ ಇರಲ್ಲ.
ಹೌದು, ಇರಲ್ಲ ಇರಲ್ಲ. ಅದಕ್ಕೆ ಶುದ್ಧ ಕಪಿಲ ಅನ್ನೋದು. ಕೆಲವ್ರು ಏನು ಹೇಳ್ತಾರೆ, ಇದರಲ್ಲೇ ಬಿಳಿ ಪ್ಯಾಚ್ ಇರ್ತವೆ, ಸುಮ್ಮನೆ ಕಪಿಲ ಅಂತ ಹೇಳ್ಬಿಟ್ಟು ರೈತರು ಕೊಡ್ತಾರೆ ಅಥವಾ ಯಾಮಾರಿಸ್ತಾರೆ.
ಓಕೆ.
ಅದು ನೋಡಿ ತೊಗೊಬೇಕಾದ್ರೆ ಅದ್ರ ಬಗ್ಗೆ ತಿಳುವಳಿಕೆ ಇದ್ದು ತೊಗೊಬೇಕು.
ಇವಾಗ ನೀವು ಸುಮಾರು ನಾನ್ನೂರು ಹಸುಗಳನ್ನ ಸಾಕಾಣಿಕೆ ಮಾಡಿದ್ದೀರಾ.
ಹೌದು,
ಪ್ರತಿದಿನ ನಿಮ್ಮ ಖರ್ಚು ಎಷ್ಟು ಬೀಳುತ್ತೆ? ಹುಲ್ಲಾಗ್ಲಿ ಅಥವಾ ಫುಡ್ ಆಗಲಿ ಪ್ರತಿದಿನಕ್ಕೆ ಎಷ್ಟು ಬೀಳುತ್ತೆ
ನಮಗೆ ತಿಂಗ್ಳಿಗೆ ಒಂದು ಹದಿನೈದು ಲಕ್ಷ ಖರ್ಚು ಬರ್ತಾಯಿದೆ ಸರ್.
ತಿಂಗಳಿಗೆ?
ಹೌದು ಹೌದು.
ಓಕೆ. ಏನೆಲ್ಲ ಕೊಡ್ತೀರಾ ಸರ್ ಇವಾಗ ಸದ್ಯಕ್ಕೆ?
ಸದ್ಯಕ್ಕೆ ಒಂದು ಟ್ರಿಪ್ಪು ಜೋಳದ ಕಡ್ಡಿ ಅಥವಾ ಸೂಪರ್ ನೇಪಿಯರ್ ಹಾಕಿದ್ದೀವಿ.
ಹ್ಞೂ ಹ್ಞೂ
ಶಾರ್ಟೇಜ್ ಆದರೆ ಶೈಲೇಜ್ ತಗೊತೀವಿ. ಅದು ಬಿಟ್ಟರೆ ಇನ್ನೊಂದು ಟ್ರಿಪ್ ಸಂಜೆ ರಾಗಿ ಹುಲ್ಲು ಅಥವಾ ಭತ್ತದ ಹುಲ್ಲು ಕೊಡ್ತೀವಿ.
ಹ್ಞೂ
ಒಂದು ಟ್ರಿಪ್ ಹಸಿ ಹುಲ್ಲು, ಒಂದು ಟ್ರಿಪ್ ಒಣ ಹುಲ್ಲು. ಅದು ಕೊಟ್ಟರೆ ಸಗಣಿನೂ ಚೆನ್ನಾಗಿ ಬರುತ್ತೆ, ಹಸುಗಳು ಆರೋಗ್ಯಯುತವಾಗಿರುತ್ತೆ. ಬರೀ ಹಸಿ ಹುಲ್ಲೇ ಕೊಡಬಾರ್ದು.
ಹಾಂ
ಅದು ಬಿಟ್ಟರೆ ಇನ್ನು ಮಾಮೂಲಿ ಹಿಂಡಿ ಬೂಸ, ಹಿಂಡಿ ಬೂಸನಲ್ಲಿ ಬಂದು ನಾವು ನಮ್ಮದೇ ಎತ್ತಿನ ಗಾಣ ಇದೆ, ಬರೋ ಹಿಂಡಿನ ನಾವು ತಗೊತೀವಿ.
ಹ್ಞೂ
ಮತ್ತು ಇದಕ್ಕೆ ತೌಡು ಹಾಕ್ತೀವಿ, ಹೆಸ್ರು ಕಾಳು ನುಚ್ಚಾಕ್ತೀವಿ, ಎಲ್ಲ ಇದಕ್ಕೆ ಏನೇನು ಬೇಕೋ ಪೂರ್ತಿ ಆರ್ಗ್ಯಾನಿಕ್ ಪ್ರಾಡಕ್ಟ್ಸೇ ನಾವು ಕೊಡೋದು.
ಬೇರೆಯಿಂದ ಅಲ್ಲೆಲ್ಲೋ ತಂದು ಹಾಕಲ್ಲ. ಮತ್ತು ಕಡಲೆ ಒಟ್ಟು ಹಾಕ್ತೀವಿ, ಹುಳ್ಳಿ ಇದಿಟ್ಕೊಂಡಿದ್ವು, ಅದು ಪೌಡ್ರ್ ಮಾಡ್ಕೊಂಡು ಒಂದು ಐದಾರು ಥರ ಮಿಕ್ಸ್ ಮಾಡಿ ಕೊಡ್ತೀವಿ, ಬೆಲ್ಲ ಎಲ್ಲ ಸೇರಿಸಿ.
ಈಗ ಒಂದು ಅಥವಾ ಎರಡು ಹಸುಗಳು ಸಾಕೋದೇ ಕಷ್ಟ ಆಗಿದೆ, ಆದ್ರೆ ನೀವು ನಾನೂರು ಹಸುಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದೀರಾ.
ಹ್ಞೂ ಹೌದು,
ಸೊ ಇವಾಗ ಅದನ್ನ ಮೇಂಟೆನೆನ್ಸ್ ಮಾಡಕ್ಕೆ ಎಷ್ಟು ಜನ ಇದ್ದಾರೆ?
ನಮ್ಮಲ್ಲಿ ಇಪ್ಪತ್ತು ಜನ ಇದ್ದಾರೆ ಸರ್.
ಓಕೆ, ಇವ್ರಿಗೆಲ್ಲ ಇವಾಗ ಸಂಬಳ ಹೆಂಗ್ ಕೊಡ್ತೀರಾ? ಇವಾಗ ಸಾಮಾನ್ಯವಾಗಿ ಗೋಶಾಲೆ ಅಂದ್ರೆ ಯಾವುದೋ ಒಂದು ಫಂಡ್ ಬರುತ್ತೆ, ಅದು ಇದು ಅಂತ ಜನಗಳು ಮಾತಾಡ್ಕೋತಾರೆ.
ಹೌದು
ಸೊ ನೀವು ಇದನ್ನೆಲ್ಲ ಹೆಂಗ್ ಮೇಂಟೈನ್ ಮಾಡ್ಕೋತೀರಾ?
ಸರ್, ನಮ್ಗೆ ರೆಂಟ್ ಒಂದು ಆರು ಲಕ್ಷ ಬರುತ್ತೆ.
ಹ್ಮ್
ಬರೋ ರೆಂಟೆಲ್ಲ ಸಂಪೂರ್ಣ ಗೋಶಾಲೆಗೇ ಇಟ್ಬಿಟ್ಟಿದ್ದೀವಿ.
ಹ್ಮ್
ಅದ್ರ ಜೊತೆಗೆ ಏನೋ ಸಣ್ಣ ಪುಟ್ಟ ಸೈಟ್ ತೆಗಿಯೋದು ಮಾರೋದು ಮಾಡ್ತಾಯಿರ್ತೀವಿ.
ಹ್ಮ್
ಏನೋ ದೇವ್ರ ದಯೆ ಏನೋ ನಡೀತಾ ಇದೆ ಸರ್, ನಡೆಸ್ಬೇಕು.
ಓಕೆ
ಏನೋ ಗೋಮಾತೆ ಮಾಡ್ತಾಯಿದೆ. ಅದು ಬಿಟ್ಟರೆ ಇದು ನೋಡಿ, ಇದು ಕಾಸರಗೋಡು ಇದು.
ಓಕೆ, ಇದು ನಮ್ಮ ಕಾಸರಗೋಡು, ಕೇರಳ ಬಾರ್ಡ್ರು.
ಹೌದು, ಕೇರಳ. ಹೌದು
ಹ್ಮ್ ಈ ತಳಿ ವಿಶೇಷತೆ ಏನು ಸರ್?
ಸರ್, ಇದೂ ಈಗ ಅಪ್ರೂಪ ಆಗೋಗಿದೆ ಸರ್.
ಹ್ಮ್
ಮಲೆನಾಡು ಗಿಡ್ಡಗೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ.
ಓಕೆ, ಹೌದು, ಅಷ್ಟೇ ಹೈಟ್ ಬರ್ತಾ ಇದೆ ಸ್ವಲ್ಪ.
ಹಾಂ, ಸೇಮ್ ಅಷ್ಟೇ ಹೈಟ್ ಇರುತ್ತೆ. ಅದು ಮಕ್ಕದ್ದು ಪೋಷನಲ್ಲಿ ಗೊತ್ತಾಗುತ್ತೆ. ಮಲೆನಾಡು ಗಿಡ್ಡ ಬಂದು ಇದು ನೇರ ಇನ್ನೊಂದು ಚೂರು ಉದ್ದ ಇರುತ್ತೆ.
ಹಾ
ಇದು ಮತ್ತೆ ಸ್ವಲ್ಪ ಕುರ್ ಕುರ್ಜಾಗಿ ಬರುತ್ತೆ. ಮತ್ತು ಇದಕ್ಕೆ ನೋಡಿ ಸ್ವಲ್ಪ ಯಾವ್ದು ಇದೆ ಇದು ಗಂಗೆ ತೋಲು ಒಂದು ಚೂರು ಒಂದು ಒಂದು ಎರಡು ಇಂಚು ಮೂರು ಇಂಚು ಇರುತ್ತೆ.
ಹ್ಮ್ ಹ್ಮ್
ಮಲೆನಾಡು ಗಿಡ್ಡಾಗ ಅಷ್ಟು ಬರೋಲ್ಲ. ಮತ್ತು ಹೈಟಲ್ಲೂ ಅಷ್ಟೇ.
ಹ್ಮ್
ಇದು ಭಾಳ ವಿಶೇಷ ಸರ್.
ಏನಕ್ಕೆ ವಿಶೇಷತೆ ಸರ್ ಇದು?
ಇದೆಲ್ಲ ಮೆಡಿಸಿನ್ ಸರ್.
ಎಲ್ಲ ಮೆಡಿಸನ್ನು.
ತುಂಬ ಮೆಡಿಸಿನ್ ಪ್ರಾಪರ್ಟೀಸ್ ಜಾಸ್ತಿ ಇರೋದು ಅಂದರೆ ನಮ್ಮ ವೆಚೂರಸು, ಅದು ಬಿಟ್ಟರೆ ನಮ್ಮ ಕಾಸರಗೋಡು, ಅದು ಬಿಟ್ಟರೆ ಮಲೆನಾಡು ಗಿಡ್ಡ, ಅತಿ ಹೆಚ್ಚು ಅಂದರೆ ಪುಂಗನೂರು.
ಹ್ಮ್
ನಾಲ್ಕು ತಳಿಗಳು ಯಥೇಚ್ಛವಾಗಿ ಏನಾದ್ರು ಮೆಡಿಸಿನ್ ಮಾಡ್ತಾರೆ ಆಯುರ್ವೇದಿಕಲ್ಲಿ ಅಂದರೆ ಇದನ್ನೇ ಉಪಯೋಗ ಮಾಡೋದು.
ಹ್ಮ್
ಮತ್ತು ಹಾಲು ಇದರಲ್ಲಿ ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ.
ಓಕೆ.
ಪರ್ಸ್ ಫ್ಯಾಟ್ ಬಂದು ನಿಮ್ಗೆ ಐದು ಮೇಲೆ ಇರುತ್ತೆ ಇದು.
ಓ,
ಪುಂಗನೂರಲ್ಲಾದರೆ ಒಂದು ಏಳರಿಂದ ಎಂಟು ಬರುತ್ತೆ. ಇದು ಕಾಸರಗೋಡು ನಿಮ್ಗೆ ಒಂದು ಆರು ಆರೂವರೆ ಆ ರೀತಿ ಬರುತ್ತೆ.
ಬಟ್ ಎಚ್ ಎಫ್ ಅಲ್ಲೆಲ್ಲ ಇಷ್ಟು ಫ್ಯಾಟ್ ಬರಲ್ಲ.
ಎಚ್ ಎಫ್ ಎಲ್ಲ ಬರೋದೇ ಇಲ್ಲ ಸರ್.
ಜನಗಳು ಹುಡುಕ್ತಾ ಇದ್ದಾರೆ ಗೂಗಲಲ್ಲಿ ಎಚ್ ಎಫ್ ಹಾಲಿನ ಫ್ಯಾಟ್ ಯಾವ ರೀತಿ ಇನ್ಕ್ರೀಸ್ ಮಾಡೋದು ಅಂತ. ಬಟ್ ಇವು ನಾರ್ಮಲ್ ಹುಲ್ಲು ಹಾಕಿದ್ರೇನೆ ಫ್ಯಾಟ್ ಬರ್ತಾ ಇದೆ.
ಅದೇ ಈ ಇದು ಸುಮ್ಮನೆ ನಾವು ಮೇಯ್ಕೊಂಬಂದೆ ಹಾಲು ಕರಿತಾವೆ, ಆ ಫ್ಯಾಟ್ ಬರ್ತವೆ. ಎಚ್ ಎಫ್ ಅಂದರೆ ನಿಮ್ಗೆ ದಿನಕ್ಕೆ ಮೂವತ್ತು ಲೀಟ್ರು ಐವತ್ತು ಲೀಟ್ರ್ ಕರಿತಾವೆ, ಫ್ಯಾಟ್ ಬರೋಲ್ಲ.
ಹ್ಮ್
ಇವೆಲ್ಲ ಮೂರಿಂದ ನಾಲ್ಕು ಲೀಟ್ರ್ ಕರಿತಾವೆ.
ಹ್ಮ್
ಮತ್ತು ಇದಕ್ಕೆ ಸೂರ್ಯಕೆತ್ತಿ ನಾಡು ಇರುತ್ತೆ.
ಓಕೆ
ಬಿಸಿಲಲ್ಲಿ ಬಿಟ್ಟರೆ ನೋಡಿ ವಿಟಮಿನ್ ಡಿ ಎಳ್ಕೊಂಡು ಹಾಲಲ್ಲಿ ಬರುತ್ತೆ.
ಓಕೆ,
ಎಚ್ ಎಫ್ಗಾದರೆ ಬರೋಲ್ಲ,
ಅವನ್ ಬಿಸಿಲಲ್ಲಿ ಬಿಡಂಗೇ ಇಲ್ಲ ಎಚ್ ಎಫ್ನ.
ಬರಲ್ಲ. ಅವೆಲ್ಲ ಬಂದು ಏನಾಗಿದೆ, ಜೀನ್ಸ್ ಬಂದು ಹಂದಿ ಜೀನ್ಸಿಂದ ಮಾಡಿರೋದು.
ಹ್ಮ್
ಹಂದಿ ಒಂದೇ ಸತಿ ಹದಿನೈದು ಮರಿಗೆ ಹಾಲು ಕೊಡುತ್ತೆ ನೋಡಿ ಫಾರಿನರ್ಸ್ ನೋಡಿ ಆ ಥರ ಜೀನ್ಸ್ ಹಾಕಿ ಮಾಡಿಸಿರೋದು.
ಓಕೆ.
ನಮ್ಮ ದೇಶಿ ತಳಿಗಾದ್ರೆ ನೋಡಿ ಎಲ್ಲ ಹಸುಗಳು ಭುಜ ಬರುತ್ತೆ.
ಹ್ಮ್
ಈ ಭುಜ ಇರೋದ್ರಿಂದ ಅದರಲ್ಲಿ ವೈಟಮಿನ್ ಡಿ ಬರುತ್ತೆ.
ಓಕೆ.
ಬಿಸಿಲಲ್ಲಿ ಬಿಟ್ಟರೆ ಎಳ್ಕೊಳತ್ತೆ ಹಾಲು, ಗೋಮೂತ್ರ ಇದರಲ್ಲೆಲ್ಲ ಉಪಯೋಗ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲೊಂದಿದೆ ನೋಡಿ ವೆಚ್ಚೂರು ಇದು.
ಓಕೆ, ಇದು
ಹಾಂ, ಕೇರಳ ವೆಚ್ಚೂರು. ಕೇರಳನಲ್ಲಿ ಎರಡು ತಳಿ ಬರುತ್ತೆ, ಒಂದು ಕಾಸರಗೋಡು, ಒಂದು ವೆಚ್ಚೂರು.
ಓಕೆ.
ಈಗ ಅದು ಮಂಗಳೂರು ಬರಲ್ಲ, ಈಗ ಕೇರಳ ಲೆಕ್ಕನೇ ಆಗೋಗಿದೆ ಕಾಸರಗೋಡು.
ಹ್ಮ್ ಹ್ಮ್ ಹೌದೌದೌದು.
ನಮ್ಮ ನಮ್ಗೆ ಸೇರಲ್ಲ ಅದು ಇವಾಗ.
ಇವಾಗ ಪಾಕಿಸ್ತಾನ ಮತ್ತೆ ಇಂಡಿಯಾದವ್ರು ಕಿತ್ತಾಡ್ದಂಗೆ.
ಹಾಂ, ಹೇಗೆ ಡಿವೈಡ್ ಆಯಿತು ಆ ರೀತಿ ಡಿವೈಡ್ ಆಗೋಗಿದೆ.
ಹೌದು.
ಇದನ್ ಬಿಟ್ರೆ ಬೇರೆ ಯಾವ ತಳಿ ಸಾಕಿದ್ದೀರಾ ಸರ್ ಇನ್ನು?
ಇದು ಬಿಟ್ಟರೆ ನಮ್ಮ ಪುಂಗನೂರು ಇದೆ ಇಲ್ಲ.
ಹಾ, ಇದು ಪುಂಗ್ನೂರು, ಇದು ಆಂಧ್ರ ಪ್ರದೇಶದ್ದು.
ಹೌದು ಸರ್, ತಿರುಪತಿ ವೆಂಕಟರಮಣ ಸ್ವಾಮಿಗೆ ಇದ್ರದ್ದೇ ಹಾಲು ಮತ್ತು ತುಪ್ಪ ಅಭಿಷೇಕ ಮಾಡೋದು.
ಹಾಂ. ಹ್ಮ್.
ವಿಷ್ಣು ತಪಸ್ ಕೂತಾಗ ಹುತ್ತದಲ್ಲಿ ಹಾಲು ಕೊಟ್ಟಿರೋ ತಳಿ ಇದಾಗಿರೋದ್ರಿಂದ ವೆಂಕಟರಮಣ ಸ್ವಾಮಿಗೆ ಇದ್ರದ್ದೇ ಹಾಲು ಮತ್ತು ತುಪ್ಪ ನೈವೇದ್ಯಕ್ಕೆ ಮಾಡೋದು.
ಓಕೆ, ಇವಾಗ ರೀಸೆಂಟಾಗಿ ಮೋದಿ ಅವರು ಕೂಡ.
ಆ ಮೋದಿಜಿ ಮನೆಯಲ್ಲೂ ಇದೇ ಹಸುಗಳೇ ಇರೋದು ಈಗ.
ಹೌದು.
ಅದು ಭಾರತದಲ್ಲಿ ಈಗ ಒಂದು ಸಾವಿರ ಹಸುಗಳಿದೆ. ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ಅದ್ರ ಜನಗಳ ಬಗ್ಗೆ ಅದಕ್ಕೆ ಕಾಳಜಿ ಬಂದು ಈಗ ಒಂದು ಮೂರು ಸಾವಿರ ಸಂಖ್ಯೆ ತಲುಪಿದೆ.
ಹ್ಮ್. ನಾನು ಇನ್ನೊಂದು ಕೇಳ್ಪಟ್ಟೆ, ಪುಂಗ್ನೂರ್ ಹಸುದು ತುಪ್ಪ ಏನೋ ಕಾಸ್ಟ್ಲಿ ಇದೆ.
ಹಾಂ, ಐದು ಸಾವಿರ ಇದೆ ಸರ್ ಕೆ ಜಿ, ನಮ್ಮಲ್ಲೇ ಐದು ಸಾವಿರ ಕೆ ಜಿ.
ಕೆ ಜಿ ಐದು ಸಾವಿರ.
ತಿಂಗ್ಳಿಗೆ ಒಂದು ಐದು ಕೆ ಜಿ ಬರುತ್ತೆ ಅಷ್ಟೇ.
ಹ್ಮ್.
ಅದು ಮುಂಚಿತವಾಗೇ ಬುಕ್ ಮಾಡಿಬಿಟ್ಟಿರ್ತಾರೆ.
ಮುಂಚಿತವಾಗ್ಲೇ.
ಹೌದು,
ಸೊ ಇವಾಗ ನಿಮ್ಮ ಹತ್ರ ಎಷ್ಟು ಎಷ್ಟಿದೆ ಸರ್?
ಪುಂಗನೂರು ತಳಿಗಳು ನಮ್ಮಲ್ಲಿ ಈಗ ಒಂದು ಹತ್ತಿದೆ ಸರ್ ಅಷ್ಟೇ.
ಹ್ಮ್. ಅಂಡ್ ಇದ್ರ ಬೆಲೆ ಕೂಡ ಏನೋ ಜಾಸ್ತಿ ಇದೆ, ಮೂರರಿಂದ ನಾಲ್ಕು ಲಕ್ಷ ಏನೋ ಸಮಥಿಂಗ್ ಅಂತ ಹೇಳಿ.
ಹೌದು, ಪ್ಯೂರ್ ವೈಟ್ ಇದ್ದರೆ ಐದು ಲಕ್ಷದ ತನಕನೂ ಹೋಗೋದಿದು.
ಹ್ಮ್.
ಈಗ ನೋಡಿ ಆ ವೈಟದು ನೆನ್ನೆ ಬಂದಿದ್ರು ನಮ್ಮೂರವ್ರೆ, ಮೂರು ಲಕ್ಷಕ್ಕೆ ಕೇಳಿದ್ರು ಆ ವೈಟದು.
ಹ್ಮ್. ಓಕೆ. ಹ್ಮ್. ಓಕೆ.
ಇನ್ನು ನಮ್ಮ ತಂದೆ ಬೇಡ ಇರಲಿ ಬ್ರೀಡ್ ಮಾಡೋಣ ಅಂತ.
ಇದನ್ನು ದಿನಕ್ಕೆ ಎರಡು ಟೈಮ್ ಹಾಲು ಕೊಡುತ್ತೆ. ಎಷ್ಟು ಕೊಡುತ್ತೆ ಸರ್?
ದಿನಕ್ಕೆ ನಿಮ್ಗೆ ಒಂದು ಮೂರು ಲೀಟ್ರ್ ಕೊಡುತ್ತೆ ಸರ್.
ಮೂರು ಲೀಟ್ರ್.
ಬೆಳಗ್ಗೆ ಒಂದು ಒಂದೂವರೆ, ಸಂಜೆ ಒಂದು ಕಾಲು ಒಂದೂವರೆ ಕೊಡೋದು. ಸುಮ್ಮನೆ ಯೂಟ್ಯೂಬಲ್ಲಿ ನಿಮ್ಗೆ ಐದು ಲೀಟ್ರ್ ಕರೀತದೆ, ಏಳು ಲೀಟ್ರ್ ಕರೀತದೆ ಅಂತ ಹೇಳ್ತಾರೆ, ಕರಿಯಲ್ಲ ಸರ್.
ಹ್ಮ್.
ಇದು ಗುಜರಾತದು ಗಿರ್.
ಹ್ಮ್.
ಗಿರಲ್ಲಿ ಬಂದು ಹಾಲಲ್ಲಿ ಚಿನ್ನದ ಅಂಶ ಇದೆ.
ಚಿನ್ನದ ಅಂಶ. ಓಕೆ.
ಹೌದೌದು, ಅಲ್ಲಿರೋ ಯೂನಿವರ್ಸಿಟಿ ಪ್ರೂವ್ ಮಾಡಿದ್ದಾರೆ.
ಹ್ಮ್.
ಹಾಲು ಇದು ಮಕ್ಕಳಿಗೆ ಬ್ರೈನ್ ಓಡಿಸ್ಲಿಕ್ಕೆ ಮತ್ತು ಮೂಳೆಗಳಿಗೆಲ್ಲ ಜಾಯಿಂಟ್ ಪೇನ್ಗೆಲ್ಲ ಇದು ಭಾಳ ಒಳ್ಳೆಯದು
ಓಕೆ. ಈ ಹಸುವಿನ ವಿಶೇಷ ಅದು ಚಿನ್ನದ ಅಂಶ ಎಲ್ಲ ಬಿಟ್ಟು ಬೇರೆ ಏನು ವಿಶೇಷತೆ ಇದೆ ಸರ್?
ಸರ್. ಇದು ಬಂದು ಗುಜರಾತಲ್ಲಿ ಗಿರ್ ಅರಣ್ಯ ಪ್ರದೇಶದಲ್ಲಿ ಯಥೇಚ್ಛವಾಗಿ ಕಂಡು ಬರುತ್ತೆ.
ಹ್ಮ್.
ಅಲ್ಲಿ ಗಿರಲ್ಲಿ ಫಾರೆಸ್ಟಲ್ಲಿ ಬಂದು ಸಿಂಹಗಳ ಜೊತೆ ಫೈಟ್ ಮಾಡಿರುವಂಥ ಹಸುಗಳಿವು, ಅದಕ್ಕೆ ಗಿರ್ ಹಸುಗಳು ಅಂತಾರೆ.
ಓ, ಇದು. ಓಕೆ.
ಇದು ಬಂದು ನಾವು ಭಾವನಗರಲ್ಲಿ ತಂದಿರೋದು.
ಹ್ಮ್.
ಇದು ಪ್ಯೂರ್ ಬ್ರೀಡ್ ಇದ್ದರೆ ನೋಡಿ ಈ ರೀತಿ ಕೊಂಬು ಶೇಪಿಂಗ್ ಡೌನ್ ಬಂದು ಹಿಂಗೆ ಮೇಲೆ ಹೋಗುತ್ತೆ.
ಹ್ಮ್.
ಇದು ಮಾವಿನ ಎಲೆ ರೊಟೇಟ್ ಹೆಂಗಿರುತ್ತೆ ಎಲೆ, ಆ ರೀತಿ ಕಿವಿ ಇರುತ್ತೆ ಎಲ್ಲ.
ಹಾ ಹಾ ಹಾ.
ಈಗ ಕೊಂಬುಗಳು ಈ ಥರ ಹೈಟಿಗೆ ಮೇಲೆಗಿರೋದೆಲ್ಲ ತಂದು ಗಿರ್ ಗಿರ್ರು ಅಂತ ರೈತರಿಗೆ ಮಾರಾಟ ಮಾಡ್ತಾ ಇರ್ತಾರೆ.
ಹಾ, ಹೌದೌದು.
ಅದು ತಗೊಳಕ್ಕೆ ಮುಂಚೆ ಬ್ರೀಡ್ ಶೇಪ್ ನೋಡಿ ಕರೆಕ್ಟಾಗಿ ನೋಡಿ ತೊಗೊಬೇಕಾಗತ್ತೆ. ಎಲ್ಲ ಗಿರ್ ಹಸುಗಳಲ್ಲ. ಇದು ಬಂದು ಈಗ ಎರಡು ಲಕ್ಷ ರೂಪಾಯಿ ಇದು. ಗಿರಲ್ಲಿ ಕಾಬ್ರಿ ಅಂತ ಇದು.
ಹ್ಮ್.
ಕಾಬ್ರಿ ಅಂದರೆ ಕೆಂಪು ಬಿಳಿ ಪ್ಯಾಚಸ್ ಇರೋದ್ರಿಂದ ಕಾಬ್ರಿ ಅಂತಾರೆ. ಗಿರಲ್ಲಿ ಒಂದು ಏಳು ಥರ ಇದೆ, ಅದ್ರಲ್ಲಿ ಕಾಬ್ರಿನೂ ಒಳ್ಳೆ ತಳಿನೇ.
ಓಕೆ. ಇದು ಒಂದ್ ಟೈಮ್ಗೆ ಎಷ್ಟು ಹಾಲು ಕೊಡುತ್ತೆ? ಮ-
ಇದು ನಮ್ಮಲ್ಲಿ ಒಂದು ಟೈಮ್ಗೆ ಏಳು ಲೀಟ್ರ್ ಹಾಲು ಕೊಡುತ್ತೆ, ದಿನಕ್ಕೆ ಒಂದು ಹದಿನೈದು ಲೀಟ್ರ್ ಹಾಲು ಕೊಡ್ತಾ ಇದೆ.
ಹ್ಮ್. ಈ ಹಸುವಿನ ತುಪ್ಪ ಎಷ್ಟು ಹೋಗ್ಬೋದು ಸರ್? ಕ್ಯೂರಿಯಾಸಿಟಿ.
ಈ ತುಪ್ಪ ಎರಡೂವರೆ ಸಾವಿರದಿಂದ ಮೂರು ಸಾವಿರ ಹೋಗುತ್ತೆ.
ಎರಡೂವರೆ ಸಾವಿರದಿಂದ ಮೂರು ಸಾವಿರ.
ಹೌದೌದು.
ಸೊ ಇದು ಒಂಥರ ನಮ್ಮ ನಾಟಿ ಹಸಿ ತರ ಯೂಸ್ ಮಾಡ್ಕೊಳಕಲ್ಲ, ಸುಮ್ಮನೆ ಹುಲ್ಲು ಹಾಕೊಂಡು.
ಇದು ನಮ್ಮ ಈಗ ರೈತರು ನಾಟಿ ಹಸು ವ್ಯವಸಾಯ ಮಾಡ್ತಾರೆ.
ಹ್ಮ್.
ನಮ್ಮ ನಾಟಿ ಹಸು ಹಾಲು ಬೇಕು, ಹಾಲು ನಮ್ಗೆ ಯಥೇಚ್ಛವಾಗಿ ಮನೆಗೆ ಬೇಕು ಅಥವಾ ಮಾರಾಟಕ್ಕೆ ಬೇಕು, ರೈತರು ಡೈರಿ ಮಾಡ್ತೀವಿ, ನಾಟಿ ಹಸುಗಳು ಡೈರಿ ಮಾಡ್ತೀವಿ ಅನ್ನೋರು ಗಿರ್ ಹಸು ಸಾಕ್ಬೋದು.
ಹ್ಮ್. ಓಕೆ.
ಡೈರಿಗೆ ಒಳ್ಳೆಯ ಹಸು, ಹಾಲು ಜಾಸ್ತಿ ಕೊಡೋದ್ರಿಂದ ಎಚ್ ಎಫ್ ಸಾಕೋ ಬದಲು ಜೆರ್ಸಿ ಸಾಕೋ ಬದಲು ಇದನ್ನೇ ಸಾಕೊಬೋದು. ನಿಮ್ಗೊಂದು ಹದಿನೈದು ಲೀಟ್ರ್ ಒಂದು ದಿನಕ್ಕೆ ಹಾಲು ಬಂದರೆ ಯಾಕೆ ಸಾಕ್ಬಾರ್ದು ಸರ್?
ಹೌದೌದು ಹೌದು.
ಇದು ಮುರ್ರಾ ತಳಿ ಅಂತ ಸರ್, ನಮ್ಮ ದೇಶದ್ದೇನೆ.
ಹ್ಮ್.
ಪಂಜಾಬು ಮತ್ತು ಹರಿಯಾಣ ಪ್ರದೇಶದಲ್ಲಿ ಯಥೇಚ್ಛವಾಗಿ ಸಿಗುತ್ತೆ. ಮುರ್ರಾ ಬಂದು ಹಾಲಿಗೆ ಫೇಮಸ್ ಎಮ್ಮೆ.
ಓಕೆ.
ದಿನಕ್ಕೆ ನಿಮ್ಗೆ ಒಂದು ಹದಿನೈದರಿಂದ ಇಪ್ಪತ್ತೈದು ಲೀಟ್ರ್ ಗಂಟ ಕೊಡೋ ಎಮ್ಮೆಗಳಿದ್ದಾವೆ. ಅಂದರೆ ಅವು ಸ್ವಲ್ಪ ಬೆಲೆ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್.
ನಮ್ಮಲ್ಲಿ ಇದು ಒಂದು ಇಪ್ಪತ್ತು ಲೀಟ್ರ್ ಕೊಡ್ತಾ ಇದೆ.
ಏನ್ ಬೆಲೆ ಬಾಳುತ್ತೆ ಸರ್ ಇದು?
ಇದು ನಿಮ್ಗೆ ಒಂದು ಎರಡು ಲಕ್ಷ ಹೋಗುತ್ತೆ ಸರ್.
ಎರಡು ಲಕ್ಷ.
ಒಂದು ಇಪ್ಪತ್ತೈದು ಲೀಟ್ರ್ ಹಾಲು ಕರಿಬೇಕು ಅಂದರೆ ಒಂದು ಮೂರು ಲಕ್ಷ ಒಂದು ದಿನಕ್ಕೆ ಸರ್.
ಒಂದು ಟೈಮ್ಗೆ ಅಥವಾ ಒಂದ್ ದಿನಕ್ಕೋ? ಒಂದ್ ದಿನಕ್ಕೆ.
ದಿನಕ್ಕೆ ಮೂವತ್ತು ಲೀಟ್ರ್ ಕರಿಯೋ ಗಂಟ ರೆಕಾರ್ಡ್ ಮಾಡಿದ್ದಾರೆ ಪಂಜಾಬಲ್ಲಿ
ಹ್ಮ್. ಈ ಪಂಜಾಬಲ್ಲಿ ಯಾಕೆ ಅತಿ ಹೆಚ್ಚಾಗಿ ಎಮ್ಮೆ ಮತ್ತೆ ಹಸುಗಳು ತಳಿಗಳು ಸಾಕ್ತಾ ಇರೋದು?
ಸರ್. ಅಲ್ಲಿ ರೈತರು ಅದೇ ರೀತಿ ಇದೆ, ವಾತಾವರಣನೂ ಅದೇ ರೀತಿ ಇದೆ. ಗೋಧಿ ಹುಲ್ಲು ಯಥೇಚ್ಛವಾಗಿ ಸಿಗುತ್ತೆ, ನೀರಾವರಿ ಚೆನ್ನಾಗಿದೆ, ಅದರಿಂದ ಆ ಕಡೆ ರೈತರು ಚೆನ್ನಾಗಿ ಸಾಕ್ತಾರೆ ಸರ್, ಒಳ್ಳೆ ಇಳುವರಿ ಬರುತ್ತೆ ಅಲ್ಲಿರೋ ಹಾಲು ಮತ್ತು ಈ ಹಸುಗಳು ಎಮ್ಮೆಗಳು.
ಹ್ಮ್. ಹ್ಮ್.
ಇದು ನಮ್ಮ ಕಾಶಿ ವಿಶ್ವನಾಥ ಯು ಪಿ ವಾರಣಾಸಿ ಪ್ರದೇಶದಲ್ಲಿರುವಂಥ ವಿಶೇಷ ತಳಿ. ಇದು ಹೆಸರು ಬಂದು ಗಂಗಾ ತೀರ ಅಂತ.
ಹ್ಮ್
ತಳಿ ಹೆಸರು ಗಂಗಾ ತೀರ. ಯಾಕೆಂದರೆ ಗಂಗಾ ರಿವರ್ ಎಲ್ಲಿ ಹೋಗುತ್ತೆ ಅಲ್ಲೆಲ್ಲ ಈ ಹಸುಗಳು ಕಾಣಿಸ್ತವೆ ನಿಮಗೆ.
ಏನಕ್ಕೆ ಸರ್ ಈ ತಳಿಗೆ ಆ ಹೆಸರು ಬಂದಿರೋದು?
ಅದೇ ಸರ್, ಈಗ ಗಂಗಾ ನದಿ ಪಕ್ಕದಲ್ಲಿ ಹೋಗ್ತಾ ಇರುತ್ತಲ್ಲ, ಅದಕ್ಕೆ ಗಂಗಾ ತೀರ ಆ ಪ್ರದೇಶದಲ್ಲಿದೆ ಅಂತ.
ಹಾ ಓಕೆ.
ಈಗ ನಮ್ಮ ಕಡೆ hallikar ಅನ್ನೋದು ಏನಕ್ಕೆ, ಹಳ್ಳಿ ಹಳ್ಳಿಗಳಲ್ಲಿ ಕಾರ್ ಬದಲು ಗಾಡಿ ಓಡಿಸ್ತಾ ಇರೋದ್ರಿಂದ ಕಾರ್ ಅಂತ, hallikar ಅನ್ನೋದು ಹಾಂ ಅಷ್ಟೇ ಅಷ್ಟೇ ಅಷ್ಟೇ.
ಹಳ್ಳಿಲಿದೆ. ಹಾ ಓಕೆ, ಸಿಂಪಲ್ಲು.
ಆ ರೀತಿ ಇದು ಗಂಗಾ ತೀರ ಅಂತ, ಗಂಗಾ ನದಿ ಪ್ರದೇಶದಲ್ಲಿರೋದ್ರಿಂದ ಗಂಗಾ ತೀರ ತಳಿ ಅಂತ.
ಹಾ ಈ ತಳಿ ಅದು ಗಂಗಾ ತೀರದ ಬಿಟ್ಬಿಟ್ಟು ಬೇರೆ ಏನು ವಿಶೇಷತೆ ಇದೆ ಸರ್ ಇದ್ರದ್ದು?
ಹಾಂ ಸರ್, ಇದು ಬಂದು ಭಾಳ ವಿಶೇಷ ಸರ್. ಬೇಸಿಗೆಗಾಲದಲ್ಲೆಲ್ಲ ಕಾಶಿ ಕಡೆ ಎಲ್ಲ ನಲ್ವತ್ತೈದು ಡಿಗ್ರಿ ನಲ್ವತ್ತಾರು ಡಿಗ್ರಿ ಗಂಟ ಹೋಗಿರುತ್ತೆ, ಬಿಸಿಲು ಜಾಸ್ತಿ ಇರುತ್ತೆ.
ಹ್ಮ್ ಹೌದು.
ಆ ಬಿಸಿಲಿಗೂ ಹೊಂದ್ಕೊಳುತ್ತೆ. ಮತ್ತು ಮಳೆಗಾಲ ಹೆಚ್ಚು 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 ಮಳೆ ಬಂದಾಗ ಮಳೆ ಜಾಸ್ತಿ ಇರುತ್ತೆ, ಹೊಂದ್ಕೊಳುತ್ತೆ.
ಹ್ಮ್
ಸ್ಕಿನ್ ನೋಡಿ ಒಳ್ಳೆ ಜೇನುತುಪ್ಪ ಮೇಣ ಇದ್ದಂಗೆ ಇರುತ್ತೆ.
ಹೌದು.
ವಿಶೇಷವಾಗಿ ಪೂರ್ತಿ ಸಾಧು ಹಸು ಇದು.
ಹಾ
ಹಾಲು ಅಷ್ಟೇ ಒಳ್ಳೆ ಚೆನ್ನಾಗಿ ಕೊಡುತ್ತೆ. ದಿನಕ್ಕೊಂದು ಹದಿನಾಲ್ಕು ಲೀಟ್ರು ಹದಿನೈದು ಲೀಟ್ರ್ ಗಂಟ ಹಾಲು ಕರೆಯುತ್ತೆ.
ಹ್ಮ್
ರೈತರಿಗೆ ಒಳ್ಳೆ ಮನೇಲಿ ಸಾಕೊಂಡ್ಲಿಕ್ಕೆ ಒಳ್ಳೆ ಹಸು. ನೋಡಿ ಭುಜ ಹೆಂಗಿದೆ, ತುಂಬ ಸ್ಪೆಷಲ್ ಇದು.
ಓಕೆ. ಈ ತಳಿ ಹಸುಗಳು ಎಷ್ಟಿದಾವೆ ಸರ್?
ಈ ತಳಿ ಹಸುಗಳು ಕಡಿಮೆನೇ ಇದೆ ಸರ್. ಇದು ಆಲ್ಮೋಸ್ಟ್ ನಿಮಗೆ ಆ ಕಡೆ ಒಂದು ಒಂದು ಲಕ್ಷ ತ ಒಂದು ಲಕ್ಷ ಹಸುಗಳ ಗಂಟ ಇದು ಸಿಗ್ತವೆ, ಗಂಗಾ ರಿವರ್ ಕಡೆ ಇದ್ದಾವೆ.
ಹ್ಮ್ ಹ್ಮ್
ನಮ್ಮಲ್ಲಿ ಒಂದು ಎರಡು ಹಸು ಇದೆ ಅಷ್ಟೇ ಸರ್. ಬ್ರೀಡ್ ಡೆವಲಪ್ಮೆಂಟ್ ಮಾಡೋಣ ತಂದಿದ್ವಿ.
ಇವಾಗ ನೀವು ನಮ್ಮ ಕರ್ನಾಟಕದಲ್ಲಿ ಮಾತ್ರ ಈ ಕಸಾಯಿ ಖಾನೆಗೆ ಜಾಸ್ತಿ ಹೋಗ್ತಾ ಇರೋದು.
ಹೌದು
ಸೊ ಈ ಕಸಾಯಿ ಖಾನೆಗೆ ಏನು ಹೋಗ್ತಾ ಇದಾವಲ್ಲ ಆ ಹಸುಗಳನ್ನ ಬಿಟ್ಬಿಟ್ಟು ನೀವು ಬೇರೆ ರಾಜ್ಯದ್ದು ಸಾಕ್ತಾ ಇದ್ದೀರಾ?
ಸರ್, ನಮ್ಮ ಉದ್ದೇಶ ಬಂದು ದೇಸಿ ತಳಿ ಮುಂದಿನ ಪೀಳಿಗೆಗೆ ಆಗಬೇಕು, ಇದನ್ನ ಬ್ರೀಡ್ ಮಾಡೋಣ ಅಂತ ಮಾಡ್ತಾ ಇರೋದು.
ಹ್ಮ್ ಓಕೆ.
ಏನಂದರೆ ಈ ಕಸಾಯಖಾನೆಗೆ ನಮ್ಗೆ ಇಲ್ಲಿ ಕೇರಳದ ಹೈವೇಗೆ ಹೋಗುತ್ತೆ, ನಮ್ಮ ಹೊಸೂರು ರೋಡಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಹೆಬ್ಬಗೋಡಿ ಅತ್ತಿಬೆಲೆಲ್ಲ ಹಿಡಿತಾರೆ.
ಹ್ಮ್
ಈಗ ಸರ್ಕಾರಿ ಗೋಶಾಲೆಗಳು ಇಲ್ದಿರೋದ್ರಿಂದ ನಮ್ಗೆ ಹತ್ರ ಇದೆ ಅಂತ ತಂದು ಬಿಟ್ಬಿಡ್ತಾರೆ.
ಹ್ಮ್
ಪರಿಚಯ ಇರೋರು ಯಾರೋ ನಮ್ಮವ್ರು ಯಾರೋ ಮುಖಂಡರು ಇರ್ತಾರೆ, ಅಥವಾ ಯಾರೋ ನಮ್ಮ ಪೊಲೀಸವ್ರು ಇರ್ತಾರೆ. ಸರ್ ಎಲ್ಲೂ ಇಲ್ಲ ನಿಮ್ದು ಗೋಶಾಲೆ ಇದೆ, ಒಂದು ಹದಿನೈದು ದಿನ ಇಟ್ಕೊಳ್ಳಿ ಅಂತ ಅಂದ್ಬಿಡ್ತಾರೆ.
ಹ್ಮ್
ಅಥವಾ ನಾವು ಎ ಸಿ ಡಿ ಸಿಗೆ ಲೆಟ್ರ್ ಹಾಕ್ತೀವಿ ಮೈಸಿ ಅಂತಾರೆ. ಕೊನೆಗೆ ಅದು ಯಾರೂ ತಗೊಂಡೇ ಹೋಗಲ್ಲ.
ಸೊ ನಾನು ಇನ್ನೊಂದು ಕೇಳ್ಪಟ್ಟೆ, ಗೌರ್ಮೆಂಟ್ನಿಂದ ಇತ್ತಿ ಮುಂಚೆ ಎಲ್ಲ ಏನೋ ಫಂಡಿಂಗ್ ಬರ್ತಾ ಇತ್ತು ಗೋಶಾಲೆಗಳಿಗೆ, ಅದು ಬರ್ತಾ ಇತ್ತಾ ಸರ್?
ಆ ಹ್ಞೂ ಹೌದೌದು. ಇಲ್ಲ ಸರ್, ಬರಲ್ಲ. ಅದು ಒಂದು ಹಸುಗೆ ಹತ್ತೊಂಬತ್ತು ರೂಪಾಯಿ ಅಂತ ಕೊಡ್ತಾರೆ. ಅದು ವರ್ಷಕ್ಕೆ ಸರ್ ಒಂದು ಹಸುಗೆ ಹತ್ತೊಂಬತ್ತು ರೂಪಾಯಿ ಕೊಟ್ಟರೆ ಏನು ಮೇಯ್ಸೋಕ್ಕಾಗಲ್ಲ ಸರ್?
ಹಾ, ಪ್ರತಿ ತಿಂಗಳ ಅಥವಾ ವರ್ಷಕ್ಕ? ಹಾ
ಒಂದು ಪ್ಲೇಟ್ ಇಡ್ಲಿ ಬರಲ್ಲ ಸರ್.
ಓಕೆ.
ಅಥವಾ ದಿನಕ್ಕೆ ಹತ್ತೊಂಬತ್ತು ರೂಪಾಯಿ ಕೊಟ್ಟರು ಒಂದು ಹಸು ಸಾಕೋಕ್ಕಾಗತ್ತಾ ಸರ್?
ಹತ್ತೊಂಬತ್ತು ರೂಪಾಯಿ ಅಲ್ಲ, ಸಾವಿರ ರೂಪಾಯಿ ಕೊಟ್ರು ಸಾಕಾಗಲ್ಲ, ಆ ಥರ ಪರಿಸ್ಥಿತಿ ಬಂದಿದೆ.
ಹಾಂ.
ಯಾರು ಹುಲ್ಲನ್ನ ಬೆಳೀತಾನೂ ಇಲ್ಲ.
ಇನ್ನೊಂದು ಈ ಕಸಾಯಖಾನೆಗೆ ಹೋಗಿರೋ ಹಸುಗಳು ನಮ್ಮಲ್ಲಿ ಹಿಡ್ದಿರೋವೆಲ್ಲ ಬಂದು ಕೊಟ್ಟಿರೋದು, ಒಂದು ಹಾಲು ಕೊಡಲ್ಲ, ಏಜ್ ಆಗಿರೋದು.
ಅಲ್ಲ, ನಮ್ಮ ಸರ್ಕಾರ ಏನೇನಕ್ಕೋ ಕೊಡ್ತಾ ಇದಾರೆ ದುಡ್ಡು, ಈ ತರ ಗೋ ಸೇವೆ ಮಾಡೋದಕ್ಕೆ ಕೊಡ್ತಾ ಇಲ್ಲ.
ಹೌದು ಸರ್, ಖಂಡಿತ ಮಾಡ್ಬೋದು ಸರ್. ಸಿದ್ದರಾಮಯ್ಯ ಸಾಹೇಬರು ಪ್ರಯತ್ನ ಮಾಡಬೇಕು. ಅವರೇ ಈ ಗೋಶಾಲೆಗಳೇ ಬೇಡ ತೆಗೆದುಬಿಡ್ರಿ ಅಂತಾರೆ.
ಹ್ಮ್
ಆ ರೀತಿ ಮಾಡಬಾರ್ದು. ಈಗ ಮನೆಯಲ್ಲಿ ವಯಸ್ಸಾಗಿರೋ ಏಜ್ ಆಗಿರೋರು ಅಥವಾ ಅವ್ರ ತಂದೆ ತಾಯಿನೇ ಇರ್ತಾರೆ, ಅಥವಾ ಅವ್ರ ಮುತ್ತಾತನೇ ಅಜ್ಜಿನೋ ತಾತನ ಯಾರೋ ಇರ್ತಾರೆ. ಏಯ್ ವಯಸ್ಸಾಗೋಯ್ತು ಓಡಾಡೋಕ್ಕಾಗಲ್ಲ ಬಿಟ್ಬಿಡ್ರು ಅಂದ್ರೆ ಅದು ತಪ್ಪಲ್ವಾ?
ಹೌದು.
ನಾವು ಅದನ್ನೇ ಹಾಲು ಕುಡಿತೀವಿ ಚಿಕ್ಕ ಮಕ್ಕಳಿಂದ, ಅಲ್ಲಿ ಹಾಲು ಕಡೆಯಲ್ಲ ಅಂದ ತಕ್ಷಣ ಅದು ಬಿಟ್ಬಿಡ್ರಿ ಅಂದ್ರೆ ತಪ್ಪಲ್ವಾ?
ಯಾವುದೇ ಸರ್ಕಾರ ಬಂದ್ರೂ ಇದಕ್ಕೆ ಅಂತ ಒಂದು ಯಾವುದಾದ್ರೂ ಯೋಜನೆ ತಗೊಂಬಂದು ಏನಾದರೂ ಒಂದು ಮಾಡಿಕೊಟ್ರೆ.
ಮಾಡ್ಬೋದು ಸರ್. ಈಗ ಭಾಗ್ಯಗಳು ಎಷ್ಟೋ ಭಾಗ್ಯಗಳು ಕೊಡ್ತಾ ಇದ್ದಾರೆ.
ಹ್ಞೂ
ಹಸುಗಳಿಗೂ ಒಂದು ಭಾಗ್ಯ ಥರ ಕೊಟ್ಟು ಅದಕ್ಕೂ ಒಂದು ದಿನಕ್ಕೆ ಒಂದು ಐವತ್ತು ರೂಪಾಯಿ ಅಟ್ಲೀಸ್ಟ್ ಒಂದು ನೂರು ರೂಪಾಯಿ ಫಿಕ್ಸ್ ಮಾಡಿದ್ರು ಸಾಕು, ಅವ್ರು ಇನ್ನೂ ಖುಷಿಯಾಗಿ ಸಾಕ್ತಾರೆ.
ಹೌದು.
ಈಗ ಸುಮ್ಮ ಸುಮ್ಮನೆ ಎಲ್ಲ ಹಸುಗಳಿಗೂ ಕೊಡೋದು ಬೇಡ. ರಿಯಲಾಗಿ ಕಸಾಯಖಾನೆಗಳಿಗೆ ಹಿಡ್ದಿರೋದು ಎಫ್ ಐ ಆರ್ ಇರುತ್ತೆ, ತಂದುಬಿಟ್ಟು ಪ್ರೂಫ್ ಇರುತ್ತೆ.
ಹ್ಞೂ
ಅಂಥ ಹಸುಗಳಿಗೆ ಅದಾಗಿರೋ ದುಡ್ಡು ಸ್ವಲ್ಪ ಜಾಸ್ತಿ ಮಾಡಬೇಕಾಗತ್ತೆ. ಇದು ಸಾಹೇಬರು, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಯೋಚನೆ ಮಾಡಬೇಕು.
ಸೇ ಅದು ವರ್ಷಕ್ಕೆ ಹತ್ತೊಂಬತ್ತು ರೂಪಾಯಿ ಕೊಡ್ತಾ ಇದಾರೆ, ಇದು ಇದಕ್ಕೆ ಹಾಕೋ ಹಗ್ಗ ಬರಲ್ಲ.
ಬರಲ್ಲ ಸರ್. ಸರ್ ಇದು ಬಂದು ನಮ್ಮ ಮಧ್ಯಪ್ರದೇಶ ಗೋಳ್ವಾ ಅಂತ ಸರ್, ಆ ಪ್ರದೇಶದ ತಳಿ ಇದು.
ಹ್ಞೂ ಓಕೆ.
ನಾವು ಅದೇ ನಮ್ಮಲ್ಲಿ ದೇಸಿ ತಳಿಗಳು ಒಂದೊಂದು ಬ್ರೀಡ್ ಡೆವಲಪ್ಮೆಂಟ್ ಮಾಡೋಣ ಅಂತ ಅಲ್ಲಿಂದ ತಂದಿರೋದು.
ಸೇಮ್ ನಮ್ಮ hallikar ಥರನೇ ಇದೆ ಆಲ್ಮೋಸ್ಟ್, ನೋಡೋಕೆ ಸಿಮಿಲರು.
ಕಲರ್ ಅದೇ ರೀತಿ ಇದೆ, ನಿಮ್ಗೆ ಬೂದು ಬಣ್ಣ ಹೇಳ್ತಾರಲ್ಲ ಆ ಬಣ್ಣ ಇದೆ.
ಹಾಂ ಹೌದು.
ಬಟ್ ಕೊಂಬು ಶೇಪು ಮತ್ತು ಈ ಗಂಗೆ ತೋಲು ಇದೆಲ್ಲ ಡಿಫ್ರೆನ್ಸ್ ಇದೆ. ಹಳ್ಳಿಕಾರ್ಗೆಲ್ಲ ನಿಮಗೆ ಈ ಥರ ಗಂಗೆ ತೋಲು ಬರೋಲ್ಲ, ಬ ಬರಲ್ಲ.
ಇಲ್ಲ ಇಲ್ಲ, ಆ ಥರ ಕೊರಳು ಬಂದರೆ ಹಳ್ಳಿಕಾರಲ್ಲಿ ತೊಗೊಳೋದೇ ಇಲ್ಲ. ಹಾಂ
ಮತ್ತು ಕೊಂಬು ಅಷ್ಟೇ ನೋಡಿ, ಇದು ಗೋಳ್ವಾಗೆ ಇಷ್ಟಿಷ್ಟೇ ಬರೋದು, ಸ್ವಲ್ಪ ಅಗಲ ಹಣೆ ಇರುತ್ತೆ.
ಹ್ಞೂ ಓಕೆ. ಈ ತಳಿ ವಿಶೇಷತೆ ಏನು ಸರ್?
ಸರ್ ಇದು ನಮ್ಮ ಕಡೆ ಹೇಗೆ hallikar ಅಂತೀರ, ಆ ಕಡೆ ಮಧ್ಯಪ್ರದೇಶದಲ್ಲಿ ಗೋಳ್ವ ತಳಿ.
ಹ್ಞೂ ಹ್ಞೂ ಹ್ಞೂ
ಇದಲ್ಲಿ ವ್ಯವಸಾಯಕ್ಕೂ ಯೂಸ್ ಮಾಡ್ತಾರೆ, ವ್ಯವಸಾಯಕ್ಕೂ ಪ್ಲಸ್ ಹಾಲಿಗೆ ಎರಡಕ್ಕೂ ಯೂಸ್ ಆಗುತ್ತೆ.
ಓಕೆ. ಈ ತಳಿ ಹಸುಗಳು ಇವಾಗ ಸದ್ಯಕ್ಕೆ ಎಷ್ಟಿದಾವೆ ನಿಮ್ಮ ಹತ್ರ?
ಈ ತಳಿಗಳು ನಮ್ಮಲ್ಲಿ ಎರಡೇ ಸರ್ ಇರೋರು.
ಹ್ಞೂ ಏನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಏನು?
ಮಾಡೋಣ ಅಂತ ತಂದಿದ್ದೀವಿ, ಎರಡು ತಂದಿದ್ದೀವಿ ಮೊದಲಿಗೆ.
ಓಕೆ.
ಬಂದಿದ್ದು ಒಂದು ಎರಡು ವರ್ಷ ಆಯಿತು, ಕರು ಹಾಕಿದೆ, ಡೆವಲಪ್ಮೆಂಟ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ.
ಹ್ಞೂ ಓಕೆ. ಇದು
ರಾಜ್ ಹಾಂ ರಾಜಸ್ಥಾನ ಮತ್ತು ಹರಿಯಾಣ, ಪಂಜಾಬ್ ಮೂರು ಕಡೆಯೂ ಸಿಗುತ್ತೆ ಇದು.
ಓಕೆ.
ಈ ರಾಟಿನಲ್ಲಿ ಬಂದು ಪಂಜಾಬಲ್ಲೂ ಸಿಗುತ್ತೆ, ಪಂಜಾಬಲ್ಲಿ ಚೋಲಿಸ್ತಾನಿ ರಾಟಿ ಅಂತಾರೆ, ಪಾಕಿಸ್ತಾನದಲ್ಲಿ ಸಾರಿ.
ಹ್ಞೂ
ಇದು ನಾವು ಪ್ಯೂರ್ ರಾಟಿ ತಳಿ ಇದು.
ಓಕೆ.
ರಾಟಿ ತಳಿ ನಿಮಗೆ ದಿನಕ್ಕೆ ಕನಿಷ್ಠ ಅಂದರೆ ಒಂದು ಹತ್ತರಿಂದ ಹದಿನೈದು ಲೀಟ್ರ್ ಹಾಲು ಕೊಡುವಂಥ ತಳಿ. ಇದು ನಮ್ಮಲ್ಲಿ ಒಂದು ಹದಿನಾರು ಲೀಟ್ರ್ ಹಾಲು ಕೊಡ್ತಾಯಿದೆ ಒಂದು ದಿನಕ್ಕೆ. ರಾ
ಈ ತಳಿ ವಿಶೇಷತೆ ಏನು? ಲೈಕ್ ಕಲರ್ ಕಲರ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಇದು ನಮ್ಮ ಜಿಂಕೆ ಕಲರು ಅಥವಾ ಚಿರತೆ ಕಲರ್ ಥರ ಇರುತ್ತೆ, ಪ್ಯಾಚಸ್ ಪ್ಯಾಚಸ್ಸು, ಅದಕ್ಕೆ ಇದು ರಾಟಿ ಅಂತಾರೆ.
ಹೌದು. ಹ್ಞೂ
ಕೆಂಪು ಬಿಳಿ ಇರುತ್ತೆ ಅಥವಾ ಕೆಲವರಲ್ಲಿ ಕಪ್ಪು ಬಿಳಿ ಮಚ್ಚೆಗಳಿರುತ್ತೆ.
ಹ್ಞೂ
ರಾಟಿ ತಳಿ ಬಂದು ಬರೀ ಹಾಲು ಪರ್ಪಸ್ ಇದು. ಒಳ್ಳೆ ಒಳ್ಳೆ ಹಾಲು ಕರಿ ರಾಜಸ್ಥಾನದು.
ಇದು ಮೂಲತಃ ಎಲ್ಲಿ ಇದು? ರಾಜಸ್ಥಾನದು.
ಹೌದು, ಒಳ್ಳೆ ಹಾಲು ಚೆನ್ನಾಗಿರುತ್ತೆ.
ಈ
ಮತ್ತು ಇದು ತುಪ್ಪ ಮಾಡಲಿಕ್ಕೆ ನೀವು ಯಾವ ತಳಿ ಅಂದ್ರಲ್ಲ, ಇದರಲ್ಲಿ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇದೆ,
ಹ್ಞೂ ಓಕೆ. ಫ್ಯಾಟ್ ಕಂಟೆಂಟ್ ಜಾಸ್ತಿ ಇದ್ದರೆ ನಮಗೆ ತುಪ್ಪ ಜಾಸ್ತಿ ಸಿಗುತ್ತೆ.
ಆ ತುಪ್ಪ ಜಾಸ್ತಿ ಬರುತ್ತೆ. ಪಂಡ್ರಾಪುರದ ಎಮ್ಮೆ ಇದು ಯಾವ ರೀತಿ ಗುರುತಿಸ್ಬೇಕು ಅಂದರೆ ನೋಡಿ, ಕೊಂಬು ಹಿಂಗೆ ಡೌನ್ ಬಂದು ಚಂದ್ರನ ಥರ ಮೇಲ್ಗಡೆ ಬಂದಿರುತ್ತೆ.
ಹ್ಞೂ
ಇದು ಪಂಡ್ರಾಪುರದ್ದು. ಇದು ಒಳ್ಳೆ ಹಾಲು ಕೊಡೋ ಹಸು. ಇದು ಮುರ್ರಾ, ಮನೇಲಿ ಹುಟ್ಟಿರೋದು ಹೋರಿ.
ಓಕೆ.
ಇನ್ನೂ ಒಂದೂವರೆ ವರ್ಷ ಆಗಿದೆ ಅಷ್ಟೇ ಇದಕ್ಕೆ.
ಓ, ಒಳ್ಳೆ ತಲೆ, ಒಳ್ಳೆ ಏನೋ ಒಂಥರ ಡಿಫ್ರೆಂಟ್ ಆಗಿದೆ.
ಇನ್ನೊಂದು ಆರು ತಿಂಗಳು ಹೋದರೆ ಒಳ್ಳೆ ಬಿತ್ತನೆಗೆ ಚೆನ್ನಾಗಿ ಆಗುತ್ತೆ. ಇದ್ರ ತಾಯಿ ಬಂದು ಅದೇ ಒಂದು ಇಪ್ಪತ್ತೆರಡು ಲೀಟ್ರ್ ಹಾಲು ಕೊಡೋದಿತ್ತಲ್ಲ, ಅದ್ರ ಮಗ ಇದು.
ಹಾಂ ಓಕೆ.
ರೈತರಿಗೆ ಯಾರಿಗಾರು ನೆಕ್ಸ್ಟು ಕ್ರಾಸಿಂಗಿಗೆ ಅನುಕೂಲ ಆಗುತ್ತೆ.
ಹ್ಞೂ ನೀವು ಕ್ರಾಸಿಂಗು ಮಾಡಿಕೊಡ್ತೀರಾ ಸರ್ ಇಲ್ಲಿ?
ಮಾಡಿಕೊಡ್ತೀವಿ ಸರ್, ನಮ್ಮಲ್ಲಿ ಯಾವ್ಯಾವ ಬುಲ್ಲುಗಳಿದೆ ಅವು ಮಾಡಿಕೊಡ್ತೀವಿ.
ಹ್ಞೂ
ಇದು ಬಂದು ಮಿಂಡಾ ತಳಿ ಅಂತ.
ಓಕೆ.
ಮಿಂಡಾ ಅಂದರೆ ಕೊಂಬುಗಳು ಸೀದಾ ನೆಲಕ್ಕೆ ಬಂದಿರುತ್ತೆ. ಕೆಲವು ಗೋಶಾಲೆಗಳಲ್ಲಿ ಎಮ್ಮೆಗಳು ಸಾಕಿರೋರು ದೃಷ್ಟಿ ನಿವಾರಣೆಗೆ ಇದೊಂದು ಒಂದು ಸಾಕ್ಕೊಂತಾರೆ. ಈ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಮ್ಮೆಗಳಲ್ಲಿ ಒಂದೊಂದು ಬರುತ್ತೆ ಈ ಥರ ಕೊಂಬು ಪೂರ್ತಿ ಸೀದಾ ಕೆಳಗಡೆ ಬಂದಿರುತ್ತೆ, ಅದಕ್ಕೆ ಮಿಂಡ ಅಂತಾರೆ.
ಹ್ಞೂ
hallikar ಬರೀ ವ್ಯವಸಾಯ ವ್ಯವಸಾಯ ಅಂತಾರೆ. ನಮ್ಮ hallikar ದಿನಕ್ಕೆ ಒಂಬತ್ತು ಲೀಟ್ರ್ ಹಾಲು ಕೊಡ್ತಾಯಿದೆ.
ಒಂಬತ್ತು ಲೀಟ್ರು.
ಹೌದು ಸರ್, ಈಗ ಒಂದು ಮೂರು ಸೂಲು ಆಗಿದೆ ನನ್ನಲ್ಲೇ.
ಹ್ಞೂ
ಬೇಕಾದ್ರೆ ನೀವು ಬೆಳಗ್ಗೆ ಸಂಜೆ ಕರು ಹಾಕಿ ಒಂದು ಆಲ್ಮೋಸ್ಟ್ ಒಂದು ಒಂದು ತಿಂಗಳಾಗಿದೆ.
ಅಂಥ ಫುಡ್ ಏನು ಕೊಡ್ತಾ ಇದ್ದೀರಾ ಸರ್ ಒಂಬತ್ತು ಲೀಟ್ರ್?
ನಾವು ಏನು ಕೊಡಲ್ಲ ಸರ್, ಬಿಟ್ಟರೆ ಮೇಯ್ಕೊಂಬರುತ್ತೆ. ಅದು ಬಿಟ್ಟರೆ ಸ್ವಲ್ಪ ಹಿಂಡಿ ಬೂಸ ಕೊಡ್ತೀವಿ. ಅದೇ ಒಂದು ಟ್ರಿಪ್ ಹಸಿ ಹುಲ್ಲು, ಒಂದು ಟ್ರಿಪ್ ಒಣಹುಲ್ಲು ಕೊಡ್ತೀವಿ. ಇದು ಹಳ್ಳಿ ಕಾರೆಲ್ಲ ಸ್ವಲ್ಪ ಹಾಲು ಕೊಡುವಂಥ ತಳಿ.
ಹ್ಞೂ
ಎಲ್ಲ ಹಳ್ಳಿ ಕಾರುಗಳು ಹಾಲು ಕೊಡೋಲ್ಲ.
ಓಕೆ.
ಆ ಥರ ಹಾಲು ಕೊಡೋ ತಳಿ ನೋಡಿ ನಾವು ಅದನ್ನ ರೆಕಗ್ನೈಸ್ ಮಾಡಿ ನಾವು ಸಾಕಿ ಬ್ರೀಡ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ.
ಅದೇ ಒಂಬತ್ತು ಲೀಟ್ರ್ ಅಂದರೆ ಶಾಕ್ ಆಯ್ತು.
ಹಾಂ,
ಯೂಸಲ್ಲಿ hallikar ಅಂದರೆ ಎಷ್ಟು, ಒಂದು ಎರಡೂವರೆ ಮೂರು ಲೀಟ್ರು ಮ್ಯಾಕ್ಸಿಮಮ್ ಕೊಡ್ತಾ ಇತ್ತು.
ಹೌದು ಹೌದು ಹೌದು.
ಆದರೆ ಒಂಬತ್ತು ಲೀಟ್ರು ಅಂದರೆ ಆಲ್ಮೋಸ್ಟ್ ಒಂದು ಯಾವುದೋ ಕ್ರಾಸ್ ಬ್ರೀಡ್ ಎಚ್ ಎಫ್ ಹಸು ಹಸು ಕೊಟ್ಟಷ್ಟು ಕೊಡ್ತಾ ಇದೆ.
ಕ ಹಾಂ, ನಮ್ಮ ಫ್ರೆಂಡು ಒಂದು ಕೊಡಿಸಿದ್ದೀನಿ ಇಲ್ಲೇ ಮಣಿಪಾಲ್ ಕೌಂಟಿ ಹತ್ರ, ಆಕಾಶ್ ಅಂತ.
ಹ್ಞೂ ಹ್ಞೂ
ಅವನ ಹತ್ರ ಇರೋದು ಒಂದು ಎಂಟು ಕಾಲು ಲೀಟ್ರ್ ಹಾಲು ಕೊಡ್ತಾಯಿದೆ.
ಓಕೆ. ಏನಾದ್ರು ಸೆಮೆನ್ಸ್ ಏನಾದರೂ ಚೇಂಜ್ ಮಾಡಿಬಿಟ್ಟು ಏನಾದರೂ ಮಾಡಿದಾರಾ?
ಇಲ್ಲ ಇಲ್ಲ ಸರ್, ಪ್ಯೂರ್ hallikar ಇದು. ಇದು ತಮಿಳ್ನಾಡು ಕಾಂಗಾಯ ಹಸು. ಕಾಂಗಾಯ ಹಸು ಜಲ್ಲಿಕಟ್ಟು ಮಧುರೈ ಕೇಳಿರ್ತೀರ.
ಹೌದು.
ತಮಿಳ್ನಾಡು ಫೇಮಸ್ ಹಸು ಮತ್ತು ವ್ಯವಸಾಯಕ್ಕೂ ಒಳ್ಳೆ ಹಸು ಇದು. ಇದು ಬಂದು ಕಾಂಕ್ರೇಜ್ ಹಸು, ಗುಜರಾತದ್ದು. ನಮ್ಮ ಗುಜರಾತಲ್ಲಿ ಬಂದು ಇದು ಕಚ್ ಪ್ರದೇಶದಲ್ಲಿ ಸಿಗುತ್ತೆ, ರಾಜಸ್ಥಾನ ಮತ್ತು ಕಚ್ ಬಾರ್ಡ್ರಲ್ಲಿ.
ಹ್ಞೂ
ಕಾಂಕ್ರೇಜಲ್ಲಿ ಶ್ವೇತ ಕಪಿಲ ಭಾಳ ರೇರ್ ಹಸು ಇದು.
ಓಕೆ.
ನಿಮ್ಗೆ ಬಂದು ಕಣ್ಣಿನ ರೆಪ್ಪೆಯಿಂದ ಹಿಡಿದು ಎಲ್ಲ ಕಡೆ ಝೆಡ್ ವೈಟ್ ಇದೆ, ಅದಕ್ಕೆ ಶ್ವೇತ ಕಪಿಲ ಅಂತ ಹೇಳ್ತಾರೆ. ಹಾಲು ಚೆನ್ನಾಗಿ ಕೊಡುತ್ತೆ ಇದು. ದಿನಕ್ಕೊಂದು ಹದಿನೈದು ಲೀಟ್ರ್ ಹಾಲು ಕಡೆ ಐತೆ. ಬಾಹುಬಲಿ ಮೂವಿನಲ್ಲಿ ನೋಡಿರ್ತೀರ, ಇದೇ ತಳಿನ ಕಾಂಕ್ರೇಜ್ ಹಸು.
ಹೌದೌದು. ಹಾಂ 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 ಇದೇ ತಳಿನ ಅಲ್ಲಿ ಯೂಸ್ ಮಾಡ್ಕೊಂಡಿರೋದು.
ಹಾಂ, ಪ್ಯೂರ್ ಪ್ಯೂರ್ ಇದೇ ಬ್ರೀಡ್. ಈ ಡಾಂಗಿ ತಳಿ ಇದು. ಮಹಾರಾಷ್ಟ್ರದಲ್ಲಿ ಡಾಂಗಿ ಜನಾಂಗಗಳು ಗುಡ್ಡಗಾಡು ಪ್ರದೇಶದಲ್ಲಿ ಸಾಕ್ತಾರೆ. ಇದ್ರದ್ದು ಹಾಲು ಭಾಳ ವಿಶೇಷ. ಹಾಲೇ ಒಳ್ಳೆ ಸೆಂಟ್ ಬಂದಂಗೆ ಬರುತ್ತೆ ಸ್ಮೆಲ್ಲು.
ಇದೇನು ಸರ್ ಕಲರ್ ಈ ಥರ ಇದೆ?
ಹಾಂ, ಡಾಂಗಿ ಅಂತ ಕಪ್ಪು ಬಿಳಿ ಎಚ್ ಎಫ್ ಪ್ಯಾಚ್ ಬಂದಂಗೆ ಬರುತ್ತೆ.
ಹಾಂ
ಭುಜ ನೋಡ್ರೆ ಗೊತ್ತಾಗತ್ತೆ ದೇಸಿ ತಳಿ ಅಂತ. ಹಣೆ ಹಿಂದ್ಗಡೆ ಬೆಂಡಾಗಿ ಆ ಥರ ಬರುತ್ತೆ. ಡಾಂಗಿ ಭಾಳ ವಿಶೇಷ ಇದು ಸರ್. ಅದು ಮಥುರಾ ಡಿಸ್ಟಿ ಜಿಲ್ ಜಿಲ್ಲೆದು ನಮ್ಮ ಶ್ರೀಕೃಷ್ಣ ಹುಟ್ಟಿದ್ದು ಸ್ಥಳ ಹಸು ಅದು. ಮೇವಾಟಿ ಬ್ರೀಡ್ ಅಂತಾರೆ ಅದನ್ನ. ಅದು ಬರೀ ಹಾಲು ಕರೀಲಿಕ್ಕೆ ಅಷ್ಟೇ ಯೋಗ್ಯ. ದಿನಕ್ಕೆ ನಮ್ಗೆ ಒಂದು ಹತ್ತು ಲೀಟ್ರ್ ಹಾಲು ಕೊಡ್ತಾಯಿದೆ.
ಸರ್, ತುಂಬ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀರಾ. ಇದೇ ರೀತಿ ನಿಮ್ಮ ಗೋ ಸೇವೆಗಳು ಕೂಡ ಮುಂದುವರಿಲಿ.
ಹಾಂ,
ಯಾರಾದರೂ ಗೋ ಸೇವೆ ಮಾಡಬೇಕು ಅನ್ನೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮನೆಯಲ್ಲಿ ಯಜಮಾನ ಊಟ ಮಾಡೋಕೆ ಮುಂಚೆ ಬಂದು ಹಸುಗೆ ರೊಟ್ಟಿನೋ ಅಥವಾ ಹಿಟ್ಟೋ ಕೊಟ್ಟು ಊಟ ಮಾಡೋರು.
ಹೌದು.
ಅದು ನಮ್ಮ ಮಹಾಭಾರತದಲ್ಲಿ ಕ ಸಹ ಇದೆ. ಊಟ ಮಾಡೋಕೆ ಮುಂಚೆ ಮೊದಲನೇ ತುತ್ತು ಹಸು ಕೊಡಬೇಕು, ಗೋವು ಕೊಡಬೇಕು.
ಹ್ಞೂ
ಗಾವೋ ವಿಶ್ವಾಸ್ಯ ಮಾತಾರಮ್ಮ ಅಂತ. ಏನೋ ಹಸುಗನ ಇನ್ಯಾವುದು ದೊಡ್ಡದಿಲ್ಲ ವಿಶ್ವದಲ್ಲೇ.
ಹೌದು.
ನಾವೇನು ಚಿಕ್ಕ ಮಕ್ಕಳು ಒಂದು ಒಂಬತ್ತು ತಿಂಗಳ ಗಂಟ ತಾಯಿ ಹಾಲು ಕುಡಿತೀವಿ, ನೆಕ್ಸ್ಟ್ ಸಾಯೋ ಗಂಟ ಎಲ್ಲಿ ಕುಡಿತೀವಿ ಹಾಲು?
ತಾಯಿ ಬಿಟ್ಟರೆ ಹಸುನೇ ನೆಕ್ಸ್ಟು.
ಆ ಹಸುನೇ ಅಲ್ವಾ?
ಸರ್, ತುಂಬ ಒಳ್ಳೆಯದಾಗಲಿ ನಿಮಗೆ.
ನಮಸ್ತೆ ನಮಸ್ತೆ ಸರ್.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.